ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ ಸಪೋರ್ಟ್ ಮಾಡಿರಿ. ಸೊ ಈಗ ಜಸ್ಟ್ ಎದ್ದೇವಿ. ನಮ್ಮ ಚಿನ್ನಿ ಅಂಕರ ನನ್ನ ಎರಡು ಬರೇ ಬಂದು ಎಬ್ಸಾಳ. ಹಾಂ, ಅಕ್ಕ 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 ಅಂತ ಬಂದು ಎಬ್ಸಾಕತ್ತಾಳ ನನ್ನ ನಮ್ಮ ಚಿನ್ನಿ ಅಂಕರ. ಎಷ್ಟು ಗಂಟೆಗೆ ಎದ್ದಾಳ? 6ಕ್ಕಿದ್ದಾಳ, 5:30ಗೆ ಎದ್ದಾಳ? ಹಾಂ, ಎಷ್ಟು ಗಂಟೆಗೆ ಎದ್ದಿರಿ ಚಿನ್ನಿ ನೀವು?
ತಗೋ ಪಾರ್ವತಿ,
ದಗದಿದ್ದು ನಿನ್ನ ಅಡುಗೆ ಮಾಡ್ಬೇಕಿತ್ತ ನೀನು.
ತಗೋ ತಗೋ.
ಆ ಚಿನ್ನಿ, ಅಡುಗೆ ಮಾಡ್ಬೇಕಿತ್ತ.
ಇದ್ರಾಗ ಒಂದು ಕುಡಿ ಕುಡಿ ತಗೋ ಅಂತ.
ಇದ್ರಾಗ ಕುಡಿಲಿ. ಕುಡಿತಿ ಚಿನ್ನಿ ಎಳ್ನೀರು?
ಏ
ಎಳ್ನೀರು ಕುಡಿತಿ? ಹ್ಞೂ, ನೋಡ್ರಿ, ಹಸ್ಬೆಂಡ್ ಎಳ್ನೀರು ಕಡ್ಕೊಂಬಂದಾರ, ಸಾನ್ ಬೊಗಣೆ ಹಾಕೊಂಬಂದಾರ. ಕುಡಿತಿ ಎಳ್ನೀರು? ಬೇಡ ಅಲ್ಲಕ್ಕೆ ಕುಡ್ಸೋದು.
ಅಕ್ಕಿ ಬೇಡ.
ಪಾಪ ನಮ್ಮ ಗುಂಡಕ್ಕ ಮುಂಜಾನೆ ಎದ್ದ ಆಟ ಆಡಕತ್ತೈತಿ ಇದು. ಈಕಿದ್ದಾಗದಾನ ಆಟ ಆಡೋದು, ಎಲ್ಲರನ್ನೂ ಮಕ್ಕೊಂಡಾರ ನೆಬ್ಸೋದು. ಸೊ ತಂಗಿ ಈಗ ನೋಡ್ರಿ ರಂಗೋಲಿ ಹಾಕಕತ್ತಾಳ.
ಎಲ್ಲಿ ನಿಮಿತ್ತ ಕುಡು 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 ಬಡ ಬಡ.
ಆಕಿನೂ ಈಗ ಎಳ್ನೀರು ಕುಡ್ಕೊಂತ ರಂಗೋಲಿ ಹಾಕಕತ್ತಾಳ ನೋಡ್ರಿ ಫ್ರೆಂಡ್ಸ್. ನಮ್ಮ ಚಿನ್ನಿ ಮುಂಜಾನೆ ಎದ್ದ ಕಸಬರ ಹಿಡ್ಕೊಂಡು ಕಸ ಗುಡ್ಸಕತ್ತ. ಗುಡ್ಸು ಗುಡ್ಸು, ಕಸ ಹೆಂಗ್ ಗುಡ್ಸೋದು ಚಿನ್ನಿ? ಹಾಂ, ಗುಡ್ಸು. ಕಸ ಗುಡ್ಸು. ಹಾಂ, ಆಕೆ ಹೆಂಗೆ ಕಸ ಗುಡ್ಸ್ತಾಳ ನೋಡಲ್ಲಿ. ಅನ್ನಿದ ಈ ಸೈಡ್ ಬಾ ನೀನು. ಹಾಂ, ಗುಡ್ಸ. ಹಾಂ, ಗುಡ್ಸು. ಹಾಂ, ಅಂಟ್ಲ ಬಗ್ಲಾಗ ಹಿಡ್ಕೊಂಡು ಕಸಬರ್ಗಿ.
ಹತ್ತು ಪಪ್ಪಾಗ ಹತ್ತು. ಅನ್ವಿತಲ್ಲ.
ನೋಡು, ಆ ರಿಮೋಟ್ ಫೋನ್ ಗತೆ ಹಲೋ ಅಂತ ಕಿವಿಗೆ ಇಟ್ಕೊಂಡಕತ್ತ.
ಆಕಿ ಒಂದು ಕುಡು ಬಡ ಕುಡುದು.
ಹ್ಞೂ,
ಅನ್ವಿತ ಕುಡಿತೇನವ?
ಎಳ್ನೀರು.
ಒಲ್ಲೆ.
ಚಿಕ್ಕ ರಂಗೋಲಿ ಹಾಕ್ಲಿಲ್ಲ ನೀವತ್ತ? ಕುಡಿತೇಂತ ಎಳ್ನೀರು ಅಲ್ಲಿ ಅಲ್ಲಂತ ನೋಡಿಕಿ
ಯಾಕೆ ಯಾಕೆ ಬರ್ತಿ?
ಕುಡಿತಿ? ಹಾಂ, ಪಾಯ್ಲಿಕ್ಕೆ
ಜೀರಿಗೆ ಸಾಸ್ವಿ ಎಲ್ಲ ಹಾಕಿದ್ರು ಅವ್ರ ಕರಿಬೇವು ಕೊತ್ತಂಬರಿ
ಹ್ಞೂ, ಅವನ್ನೆಲ್ಲ ಹಾಕ್ನಿ. ಎಲ್ಲ ಜೀರಿಗೆ ಸಾಸಿವೆ ಕರ್ಬೇವು ತಗೊಂಡ್ ಹೋಗ್ಬಿಡು.
ಮಮ್ಮಿ, ಅದು ಹಾಕ್ತಿ? ಮಮ್ಮಿ, ಅದು ಹಾಕ್ತಿ?
ಇದನ್ನ ಹಾಕಿ ಇಲ್ಲ.
ಬೇಡ, ಸುಮ್ಮನೆ
ಬೇಡ.
ಮಮ್ಮಿ, ಅದು ಹಾಕ್ತಿ ಫುಲ್?
ಎಲ್ಲ ಹಾಕ್ತೀನಿ, ಸುಮ್ಮನೆ. ನೀ ಎಲ್ಲ ಅಡಿಗೆ ರುಚಿ ಒಂದೇ ಥರ ಮಾಡ್ಕೊಂತ ಎಲ್ಲದಕ್ಕೂ ಸೇಮ. ಎಲ್ಲ ಕರಿಬೇವು ಕೊತ್ತಂಬರಿ ಅಂತಂದು ಕೊತ್ತಂಬರಿನ ತಂದಿಲ್ಲ.
ಹ್ಮ್, ಹೋಗಿ ತೊಗೊಂಬರ್ತೀನಪ್ಪ.
ಹಾಂ, ಅಂಗಡಿ ಹೋಗೋಣ ಬರ್ತಾ ಅಂಗಡಿಗೆ ತಿರ್ಗಾಡೋದು.
ಅಡ್ಡಾಡ್ದಲ್ಲ.
ಹ್ಮ್.
ಸೊ ಎಸ್ ನೋಡಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡಬೇಕು. ನಾಷ್ಟಕ್ಕೆ ಇವತ್ತು ಪಾವ್ ಭಾಜಿ ಮಾಡಬೇಕು. ಅನ್ವಿತಾ ಮಮ್ಮಿ ಪಾವ್ ಭಾಜಿ ಮಾಡು, ಪಾವ್ ಭಾಜಿ ಮಾಡು, ಪಾವ್ ಭಾಜಿ ಮಾಡು ಅಂತಿದ್ಲು.
ನೂಡಲ್ಸ್ ಏನ್ ಯಾವಾಗ ಮಾಡ್ತಿ?
ಒಂದೊಂದ ಮಾಡೋಣ ಅಂತೇವ, ದಿನ ಎಲ್ಲಾನು ಒಂದ ದಿನ ಮಾಡೋಕ್ಕಾಗತ್ತಾ?
ಮುಂಜಾನೆಗ ಪಾವ್ ಭಾಜಿ ಮಾಡ, ಮಧ್ಯಾಹ್ನಕ್ಕ ನೂಡಲ್ಸ್ ಮಾಡ, ರಾತ್ರಿ ಏನ್ ಕೇಳ್ತಾಳ ಅದನ್ನ ಮಾಡ್ಕೊಡು.
ಮೂರೊತ್ತು, ಮತ್ ನಾಳೆಗೆ ಮೂರೊತ್ತು. ಬರೀ ಇದನ್ನ ಮಾಡ್ಕೊಂಡ ಕುಂದ್ರಬೇಕಾಗತ್ ನಾನು.
ನೂಡಲ್ಸ್ ಇವತ್ತು ಕೆಳ ಮಾಡ್ತಂದಿದ್ದಿಲ್ಲ.
ಇವತ್ತು ಪಾವ್ ಭಾಜಿ ಮಾಡಿದ್ರ ಆತು, ನಿಮ್ಮ ಪಪ್ಪಂದು ಹಾಲಿಡೇ ಐತೆ ಅಂತ ಹೇಳಿ ಮಾಡಕ್ಕಂತೀನಿ ನೋಡ್ರಿ. ಸೊ ಹಸ್ಬೆಂಡ್ ಈಗ ಕೊತ್ತಂಬರಿ ಇರಲಿಲ್ಲ, ಕೊತ್ತಂಬರಿ ತೊಗೊಂಬರಕಂತ ಅಂಗಡಿಗೆ ಹೋದ್ರು. ಸೊ ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಪಾವ್ ಭಾಜಿ ಮಾಡಕ್ಕಂತೀನಿ ನೋಡ್ರಿ. ಯಾವಾಗ ಮಾಡಿದ್ನೇನ ನೆನಪ ಇಲ್ಲ. ಯಾವಾಗ ಮಾಡಿದ್ದೇನೆ ಪಾವ್ ಭಾಜಿ?
ಅರವಿಂದ್ ಬರ್ತಡೇ ದಿವಸ.
ಹೋದ ವರ್ಷ, ಹೋದ ವರ್ಷ ಮಾಡಿದ್ನೆ.
ಮತ್ತ?
ನೆನಪ ಇಲ್ಲ ನೋಡಂದ್ರೆ. ಸೊ ಪಾವ್ ಭಾಜಿ ಮಾಡಕ್ಕೆ ಆಲೂಗಡ್ಡೆ ಕುದಿಸ್ಕೊಂಡೀನಿ ಆ್ಯಂಡ್ ಕ್ಯಾರೆಟು, ಬೀನ್ಸು ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡೈತಿ. ಆ್ಯಂಡ್ ಬಟಾಣಿ ಕಾಳನ್ನ ಕುದಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡೈತಿ, ಅಂದ್ರೆ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಅಂತೇಳಿ.
ಸುಲೀರ್ ಒಂದೊಂದು ಒಬ್ಬೊಬ್ರು.
ಮಾಡ್ಬಿಡು ಸುಳ್ಳು.
ಸಿಲಿ
ಇದು ಐತಲ್ಲ ಅದ, ಯಾನ ಹುರ್ನ ಇದು ಮಾಡ್ತೀವಲ್ಲ, ಅದ್ರಾಗ ಹಾಕಿ ಕಿವುಚಿ ಬಿಡಿದನು.
ಎದ್ರಾಗ ಹಾಕಿ ಹುರ್ನ ಹುರ್ನದ ಸಂಗ್ಯಾಗ
ಹ್ಞೂ, ಅದ್ರಾಗ ಹಾಕಿ ಹತ್ತಿಸಿ ಬಿಡುದು.
ಕೈಲೇ ಮಾಡ್ಬಿಡೋದು, ಮತ್ತೆ ಅದನ್ನೆಲ್ಲ ಮಾಡ್ಸೋದು.
ಹ್ಞೂ.
ಸೊ 2 ಪ್ಯಾಕೆಟ್ ತರಿಸಿ ನೋಡ್ರಿ ಪಾವ್ ಭಾಜಿ ಮಸಾಲ, ಒಂದ ಸಾಕಾಗಂಗಿಲ್ಲ ಅಂತೇಳಿ ಜಾಸ್ತಿ ಮಾಡ್ತೀನಿ ಬಾಜಿ. ಚೆನ್ನಾಗಿ ಬ್ಯಾಟಿಂಗ್ ಮಾಡಲಿ ಮುಂಜಾನೆ ಮಧ್ಯಾಹ್ನ. ತೊಗೊಂಬಂದೆ ಕೊತ್ತಂಬರಿ ತೊಗೊಂಬಂದೆ, ಎಲ್ಲಿ ತಗೊಂಬಂದೆ? ಜಾಸ್ತಿ ಸ್ಟೋರ್ನಾಗ ಇರ್ತಾನೆ. ಸೊ ಅರುಣ್ ನೋಡ್ರಿ ಈಗ ಸ್ಕೂಲಿಗೆ ರೆಡಿ ಆಗ್ಯಾನ. ಹೋಗ್ ಬಂದೆ ಚಿನ್ನಿ?
ಹೋಗ್ ಬಂದ.
ಎಲ್ಲಿಗೆ ಹೋಗ್ ಬಂದೆ ಚಿನ್ನಿ?
ಅಂಗಡಿಗೆ.
ಅಂಗಡಿಗೆ.
ಅಂಗಡಿಗೆ ಹೋಗ್ ಬಂದಿ. ಸೊ ನೋಡ್ರಿ ಅರುಣ್ ಈಗ ಸ್ಕೂಲಿಗೆ ರೆಡಿ ಆಗ್ಯಾನ.
ಏಯ್, ಸುಮ್ಮದಳ ನನ್ನ ಹತ್ರ ಈಗಕ್ಕೆ.
ಇವತ್ತು ಪೇರೆಂಟ್ಸ್ ಮೀಟಿಂಗ್ ಐತಲ್ಲ, ಲೇಟಾಗಿ
ನನ್ನ ಹತ್ರ ತುಂಬ
ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡ್ಬಾರ್ದು ಅಷ್ಟ.
ನಿನ್ನೆ ಈಗ ಒಂದು ಚಾಕ್ಲೇಟ್ ತಿನ್ನಿ.
ಹ್ಮ್ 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 ಏ, ಹೌದು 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 ಹೌದು.
ಇನ್ನ ಐತದ ನೋಡಲ್ಲಿ, ಹೊಲಸ್ತೇನೆ ನೋಡ. ಐತೆ.
ನನ್ನ ನಿಮ್ ಹೆಂಗ್ ಕಿತ್ಕೊಂಡ್ ಹಚ್ಕೊಂಡ ಆಕಿ.
ಬ್ರೌನ್ ಕಲರ್.
ಆಕೆ.
ಯಾರ ಚಿನ್ನಿ?
ಹ್ಮ್.
ಇಲ್ಲ, ನಾನು ಹಚ್ಚಿದೇನೆ.
ಅವನ ಹಚ್ಚನ ಅಂತ ನೋಡಿ ಅವ.
ನೋಡಿಲ್ಲ ನನ್ನ ಮ್ಯಾಗಿಂದ ಮುಂಜಾನೆ ಅದನ್ನ ಮಾಡಿ ಆಕಿ.
ಏ ಅನ್ವಿ, ಅನ್ವಿತಾ ಬೈ, ಇಲ್ಲಿ ಬಾ. ವಾಸನೆ ನೋಡಲೇ, ವಾಸನೆ ಬರ್ತಾವ.
ನಂಗೆ ತೋರ್ಸದ
ಹ್ಮ್.
ಗೊತ್ತ.
ಗೊತ್ತಾಗಿಲ್ಲ.
ಏನದು ತೋರ್ಸು.
ನೀ ನೋಡು ಅಂತ ನೀಸ್ ನೋಡ ಆಗ.
ಏನಪ್ಪಾ ಸರಿ.
ಅವ್ನ್ ತೋರ್ಸಿದ್ರ ನೋಡು, ಇದು ಮಾಡ್ಬೋದು.
ತೋರ್ಸು. ತೋರ್ಸು.
ಮಸಾಲ ಮಸಾಲ ವಾಸನೆ ಬರ್ತೈತಲ್ಲ.
ಇಲ್ಲ.
ನೋಡು.
ಅದು ಯಾವ್ದೋ ಹೂವಿಂದು ಸಂಪಿಗೆ ಹೂವು.
ಸಂಪಿಗೆ ಹೂವ.
ಅದ ಅದ ಅನಿಸ್ತ, ಅದ್ರ ಹೆಸರು ದೊಡ್ಡ ಬಾಯಿ ಬರ್ಲಿಲ್ಲ.
ಸರಿ.
ಸಂಪಿಗೆ ಹೂವು ಒಣಗಿ ಹೋಗೈತೆ. ಪಾವ್ ಭಾಜಿ ತಿಂದು ಹೋಗಲ್ಲ ರೀ?
ಇನ್ನ ಒಗ್ಗರಣೆ ಕೊಡ್ಬೇಕಲ್ಲ ಅದಕ್ಕ.
ಆತ, ಇದು ಕುದಿಬೇಕತ್ತ, ಕುದಿಬೇಕು.
ಆತು.
ಒಗ್ಗರಣೆ ಎಲ್ಲ ಹಾಕೊಂಡ್ ಕುದಿತಂದ್ರ ಮ್ಯಾಗ ಕೊತ್ತಂಬರಿ ಹಾಕತ್ತೆ.
ನಾ ಒಂದ ತಿಂದು ಹೋಗ್ತೀನಿ ಆಮೇಲೆ.
ತಿಂದು ಹೋಗ್ಬಿಡು, ಎರಡು ಮೂರು ತಿಂದು ಹೋಗು, ಹೊಳಗೆ ಬಂದಿಂದ ಎರಡು ಮೂರು ತಿನ್ನು.
ನೋಡಿಲೆ.
ಹೆಂಗನ ಹರ್ಕೊಂಬಂದ್ಬಿಟ್ಟ ನೋಡು ಹೊಸ ಅಂಗಿ.
ಹೊಸ ಅಂಗಿ.
ಈಗ ಮೂರ್ ತಿಂತೇನೆ, ಬಂದಿಂದು ಮೂರ್ ತಿಂತೇನೆ.
ಇದು ಬಡ್ಡಿಗೆ ನೀರ್ ಹಾಕಿ ಅವ್ರನ್ನ ಕಟ್ ಮತ್ತ.
ಹಾ.
ಬಡ್ಡಿಗೆ ನೀರ್ ಹಾಕ,
ಹ್ಮ್ ಹ್ಮ್.
ನೀರ್ ಹಾಕ, ಆಮೇಲೆ ಫ್ರೆಶ್ ಆಗಿರ್ತೈತಿ 2 ದಿನ. ಬಾ ಇಲ್ಲಿ ರಮರಡಿ ಎಬಸ್ ಇಲ್ಲಿ ಬಂದು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಪಾವ್ ಭಾಜಿ ರೆಡಿ ಆಯ್ತು.
ಓಯ್.
ಹಾಕ್ಲೆ.
ಒಂದ್ ಸ್ವಲ್ಪ ಕುದಿಲ್ ತಡಿ ಅವ್ರಿಗೆ, ಇನ್ನೊಂದು ಸ್ವಲ್ಪ ತಡಿ ಆತ.
ತಿಂಡಿ ಒಂದು ಬ್ರೇಕ್.
ಮೊನ್ನೆ ಹಾಕಿದಲ್ಲ ದೋಸೆ ಮ್ಯಾಗ ಹಂಗತೆ ಹಾಕವನ ಸರಿ.
ಬೇಕಾದ್ರೆ ಆಟ ಹಾಕೋರಿ, ನಾ ತೆಗೆದಿರ್ತೀನಿ.
ತೆಗೆದಿಡ್ತಾನ ನೋಡಿ. ಬಂಗಾರ ಬಂಗಾರ ಯಾಕೆ ತೆಗೆದ್ರು?
ಮತ್ತೆ ಬಂಗಾರ ಕಲರ್ ಐತಲ್ಲ, ಎಲ್ಲೋ ಕಲರ್ ಐತಲ್ಲ.
ನಾ ಬಂಗಾರ ಹಾಕ್ಲಿರ್ತಾನ.
ಹಾ.
ಹಾ.
ಏ, ಬಂಗಾರ ಬಿಸ್ಕಿಟ್ ಅಷ್ಟ ಅದ ಕಲರ್ ಇರುತ್ತ. ಅದೇನಾ ಈ ತರಕ್ಕ ಇದನ್ ಶೇಪ್ ಮಾಡ್ಕೊತಾರ ಅವರು.
ಸರಿ, ನಮ್ಮ ಅರವಿಂದ್ ಫೇವ್ರೇಟ್ ರೆಸಿಪಿ ನೋಡ್ರಿ ಇವತ್ತು. ಕಾಯಕಂತ ನಮ್ಮ ಮಮ್ಮಿ ಯಾವಾಗ ಹಾಕೊಂತಾವ ಅಂತೇಳಿ.
ಹಾಕ ಜಲ್ದಿ.
ತಿಂದ ಹೋಗೋ ನೋಡ್ರಿ ಈಗ ಸ್ಕೂಲಿಗೆ, ಪೇರೆಂಟ್ಸ್ ಮೀಟಿಂಗಿಗೆ. ಒಂದ್ ಅರ್ಧ ಕುದಿಬೇಕು ಅರವಿಂದ್, ಅದು ಕೊತ್ತಂಬರಿ ಹಾಕಿಂದ.
ಅವನ್ ಗೊತ್ತಾಗತ್ತೆ, ಪೇರೆಂಟ್ಸ್ ಮೀಟಿಂಗ್ ಇಂಪಾರ್ಟೆಂಟ್ ಇಲ್ಲ ಈಗ.
ಹ್ಮ್.
ಹಾ ಹಾ, ಇಂಪಾರ್ಟೆಂಟ್ ಐತಿ ಈಗ ಹೋಗುವ.
ಪಾವ್ ಭಾಜಿ ತಿನ್ನೋದು ಇಂಪಾರ್ಟೆಂಟ್ ಅವ್ರಿಗೆ ಈಗ.
ಬರ್ರಿ ಬರ್ರಿ.
ಹಾ.
ಬಡಬಡ ತಿಂದ ಟೈಮ್ ಐತೆ, 8:30 ಆಯ್ತು.
ಸೊ ಇವತ್ತಂತ ಸಿಕ್ಕಾಪಟ್ಟೆ ಕೆಲಸ ಅದಾವ.
ಹೌದಿಲ್ಲ.
ಅರವಿಂದ್ ಪೇರೆಂಟ್ಸ್ ಮೀಟಿಂಗ್ ಐತಿ, ಮತ್ತು ನಂದು ಔಟ್ ಸೈಡ್ ಒಂದೆರಡು ಕೆಲಸ ಅದಾವು. ಸೊ ಒಂದೆರಡು ಮುಗಿಸ್ಕೋಬೇಕು.
ಏನ್ಲಿ?
ಅನ್ವಿತನ ಐಚೆ ಕಪ್ಪಿ ಕರ್ಕೊಂಡು ಹೋಗ್ಬೇಕು. ಒಂದ್ ಪ್ಲೇಟ್ ಮ್ಯಾಕ್ ಅವನ
ಮಾಮ, ಸೇವ್ ಕೊಡ.
ತಗೋರಪ್ಪ ತಿನ್ನ.
ಸೇವ.
ಸೇವ್ ಕೊಡ್ಬಿಡಪ್ಪ ಇವಾಗ. ಖಾರ ಹೆಂಗಾಗೈತೆ ನೋಡ್ರ.
ಏನ?
ಸೇವ.
ಅಕ್ಕು ಅಕ್ಕು ಅಕ್ಕು.
ನಿಂಪಿ ಏನ?
ತಿನ್ ನೋಡು, ಮಿಕ್ಸ್ ಮಾಡ್ಕೊರಿ, ತಿನ್ನು. ಪಾವ್ ಭಾಜಿ ಮಾಡೈತಿ. ಫಸ್ಟ್ ಅರವಿಂದ ಬ್ಯಾಟಿಂಗ್ ಮಾಡಕಂತ ನೋಡ್ರಿ. ಊದ್ಕೊಂಡ್ ತಿನ್ನಕ್ ಸುಡಕೈತಿ.
ನಿಂದ್ರ ಅರ್ವಿನ ಬುದತಿ.
ತಿನ್ನಾಕತ್ನಾಯ.
ಮ್ಯಾಕ್ ತುರಿದೆ ಸ್ವಲ್ಪ ಇರಲಿಲ್ಲ.
ಮ್ಯಾಗ ಕುರಕ್ ಹೋದಿ ಹೆದರ್ತಾಕಿ.
ಹಿಂಗೆ ತಿರ್ದೆ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಪಾವ್ ಭಾಜಿ ಈಗ ಪರ್ಫೆಕ್ಟ್ ರೆಡಿ ಆಯಿತು. ಖಾರ ಉಪ್ಪೆಲ್ಲ ಕರೆಕ್ಟ್ ಆಗೈತಿ.
ಕೈರೂಢ ಮಾಡ್ತಾಳೆ.
ಮಮ್ಮಿ ಚಲೋ ಆಗೈತೆ.
ಅಲ್ಲಿಂದ ಕೈ ರೂಢ ಮಾಡ್ತೀನಿ ನೋಡು ಆಕಿನ. ಹಾಂ, ಇರೋದು ಈ ಕಡೆ ಹೆಂಗೆ ಮಾಡ್ಬೇಕಾಕೆ ಅಲ್ಲಿ ಹೋಗಿಂದ ಚಿಕ್ಕಮ್ಮ ಒಬ್ಬಾಕಿರ್ತಾಳ, ತಳಗೆದ ಕರ್ಕೊಂಡು ಹೊಂಟಿ. ಹ್ಞೂ, ಇಲ್ಲೇ ಬಾಲ್ಕನ್ಯಾಗನ ಕರ್ಕೊಂಡು ಆಡ್ಬೇಕು, ಹೊರಗೆ ಕರ್ಕೊಂಡು ಹೋಗಂಗಿಲ್ಲ ಆಕಿನ. ಮತ್ತೆ ಹೊರಗೆ ಕರ್ಕೊಂಡು ಹೋಗ್ರಿ, ಹೊರಗೆ ಕರ್ಕೊಂಡು ಹೋಗ್ರಿ ಅಂತಂದು ನಿಂದಿರ್ತಾಳ. ನೋಡಲ್ಗ ಮಾಡಿದೆ ಆಕಿನ ಕೈ ರೂಢ ಮಾಡಿದ್ನಿ, ಹೊರಗೆ ಕರ್ಕೊಂಡು ಹೋಗ 100 ರೂಢ ಮಾಡಿದಿ. ಹಾಂ, ತಳಗೆ ಇಳಿಸ್ಬಾರ್ದ ನೀನು, ಹಂಗೆ ಹೊತ್ಕೊಂಡು ನಿಂದಿರ್ಬೇಕನ. ಇಬ್ಬರನ್ನ ಬಿಡಿತೀನಿ ಅಕ್ಕ ತಂಗ ನೋಡು.
ನಾನೇ ನಿಮ್ಮಲ್ಲಿ ಬಾಡಿತೀನಿ.
ಗಜ್ಜು ಗಜ್ಜು ಕೊಡ್ತೀನಿ, ಗಜ್ಜು ಗಜ್ಜು ಗಜ್ಜು.
ಗಜ್ಜು ಗಜ್ಜು.
ಹೆಂಗೆ ನೋಡ್ತಾವ ನೋಡು ಗುಂಡಕ್ಕ ಗುಂಡಕ್ಕ. ಚಿನ್ನಕ್ಕ ಅನ್ನ ಟಾಟ ಮಾಡವ ಜಲ್ದಿ ಹೊಂಟ್ರ ಅವ್ರು. ಹಾಂ, ಅನ್ನ ಟಾಟ ಮಾಡವ. ಹಾಂ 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 ಹಾಂ, ಟಾಟ. ಹಾಂ, ಗುಂಡಕ್ಕ ಹೆಂಗೆ ನೋಡ್ತಾವ ನೋಡು. ಹಾಂ ಹಾಂ, ಬಾಯ್. ಹಾಂ, ಮಾತಾಡ ಅಜ್ಜಿ ಜೊತೆ ಮಾತಾಡು.
ಯಾರು ಓಪನ್ ಮಾಡಿದ್ರಲ್ಲ?
ಹಲೋ ಅನ್ನ, ಹಲೋ ಅನ್ನವ ಆನ್ ಹಲೋ.
ಚಿನ್ನಿ.
ಹಲೋ
ಗಾವಾಗೋದಕ್ಕಿಗೆ ಗಾವ್ ಮಾಡ್ಕೊಡ್ರಕ್ಕಿಗೆ ಅದನ್ನ.
ಹಲೋ.
ಕಟ್ ಮಾಡ್ದ ಅಲ್ಲೇ ಕಟ್ ಆಗತ್ತದ.
ನೋಡಂಗ. ಏ ಅನ್ವಿತಾ,
ಅವ್ರ ಮೊದ್ಲ ತೆಗೆದುಕೊಂಡ್ರ ನೀವು.
ಘಟ್ಟ ಮಾಡಿಲ್ಲ.
ಹ್ಞೂ, ಪಾಪ ಅವ್ರ ಫೋನ್ ಹಚ್ಚಕತ್ತಾರ, ಈಕಿ ಚಿನ್ನಿ ಕಟ್ ಮಾಡಿದ್ಲು.
ಏ ನೀನೇ ರಾಜ ನಿನ್ ಫೋನಿಂದ.
ನಂದು ರಿಚಾರ್ಜ್.
ಎಲ್ಲರದು ಏನು ಬೇಸ್ ಬಿಡು ನಿಮ್ದು.
ಯಾಕ ನಿನ್ ದೇಶ?
ಒಂದ ಟೈಮಿಗೆ ನಿಂದು ರೀಚಾರ್ಜ್ ಖಾಲಿ, ಅವಂದು ರೀಚಾರ್ಜ್ ಖಾಲಿ, ಅವಂದನು ಖಾಲಿ, ಸುಮಿತ್ರಂದು ಖಾಲಿ. ತಗೋ ಹಾಕೋ, ಏನು ನಿಂಬೆ ಏನು ಹಾಕೋ.
ನಮ್ಗೆ ಹಾಕ್ರಿ, ನಮಗೆ ಹಾಕ್ರಿ.
ನಿನಗೆ ಅಲ್ಲೈತೆ ನೋಡಿ ತಗೋನೈತ.
ಇಲ್ಲ ಐತೋಡು, ಹಾಕಿಟ್ಟಿ ನೋಡು.
ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ.
ನಂಗೆ ಲಿಂಬೆ ಹಾಕ್ರಿ.
ನಿಮ್ಮ ಮನೆಗೆ ಏನು ಸ್ಪೆಷಲ್ ಮಾಡಿರಿ ನಾಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಮನ್ಯಾಗ ನೋಡ್ರಿ ಸ್ಪೆಷಲ್ ಇವತ್ತಿದ ಪಾವ್ ಭಾಜಿ.
ನಂಗೂ ಲಿಂಬೆ ಹಾಕ.
ನಂಗೂ ನಿಂಬೆನ ಹಾಕ್ರಿ, ಕಟ್ ಮಾಡಿ ನಿಂಬೆನ್ ತಳಗೈತೆ ನೋಡು.
ನಿಂಬೆ
ಅನಿತಾ ನೀನು ತಗೊಂಡಿ? ಅನ್ವಿತಾ ನೀನು ತಗೊಂಡಿ? ಇಲ್ಲಿ ಇಟ್ಟಿ ನೋಡಿ, ಮತ್ತೆ ಬೇಕಂದ್ರೆ ತಗೋ. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. ನಮ್ಮ ಮನೇಲಿ ಎಲ್ಲರ ಫೇವ್ರೇಟ್ ಪಾವ್ ಭಾಜಿ. ಚಿನ್ನೆ ತಿನ್ನಲ್ಲ ಪಾವ್ ಭಾಜಿ ನೀನು? ಏನು ತಿಂತಿ ನೀನು? ಬರೀ ಅನ್ನ ಮಮ್ಮ ಅಷ್ಟ ಅಂತೇನ? ಅನ್ನ ತಿನ್ನಲ್ಲ ಇದನ್ನ?
ರಿಮೋಟ್.
ಆಯ್ತಾ?
ಮುಕ್ಕಲ್ಲಿ ಕಾಕ ಅಂತ
ಕಾಕಾ
ನೀನ್ ತಗೋ ಇದನ್ನ.
ನಿಂದ್ರ ನೆಕ್ಕೋತಾನ ನೋಡು, ನಿಂದ್ರ ಕೈಯಾಗ.
ನೆಕ್ಕೋ.
ಏ ನೆಕ್ಕೋದನೆ ನೆಕ್ಕೋ. ಹ್ಮ್
ಕಾಕ.
ಹ್ಮ್.
ಬಾಯ್ ತಿನ್ನಿಸ್ತೀನಿ ಬಾಯ್ ಇಲ್ಲಿ.
ಹೆಂಗೈತಂತ ನೋಡ್ತೀವಿ. ಹಾಂ ಚಿನ್ನಿ.
ಬಾ.
ಹೋದ ಯಾವ ಮಾಡಕ I I I I ನೋಡ್ತಾಳ. ಅದ್ರ ಮುಂದೆ ಹೋಗಕ್ಕೆ ಕೊಡೋ ರಿಯಾಕ್ಷನ್ ಭಾರಿ ಇರ್ತೈತಿ. ಹಾಂ, ಟಾಟ ಮಾಡಕತ್ತ. ಇಲ್ಲೂ ಮಾಡ್ತಾರ, ಇಲ್ಲೂ ಮಾಡ್ತಾರಲ್ಲ ಅಂತ ಆಕಿ. ಹಾಯ್ ಚಿನ್ನಿ. ನನಗೆ ಅದ್ರ ನೋಡಕತ್ತ. ಫೋನ್ ಹೊಲ್ಸಾಕತ್ತ ಅನ್ಕೋಂತ ವಿಡಿಯೋ ಮಾಡ್ಕೋಂತ. ಓ, ಚಪ್ಪಲ್ ಹೊಡಿತೈತಿದ.
ಚಿನ್ನಿ ಚಿನ್ನಿ.
ಆ? ಚಿನ್ನಿ ನೋಡ್ರಿ, ಹಿಂದ್ ಕೈ ಇಟ್ಕೊಂಡ್ ಬಗ್ಲಾಗ ಬ ಗುಂಬೆ ಹೊತ್ಕೊಂಡ್.
ಹಂಗಲ್ಲ, ಈಕಿ ನೋಡ್ ಮತ್ತೀಗ ಹಾಡ ಹಾಡಕತ್ತ ಹುಡುಕಿ ಅಲ್ಲೇ.
ಇಲ್ಲಿ ಹತ್ಲ್ಯಾ ನಾನು ತಿನ್ನಿ? ಹತ್ಲ್ಯಾ ನಾನು ಇಲ್ಲಿ? ಹತ್ಲ್ಯಾ ಇಲ್ಲಿ? ಇಲ್ಲಿ ಹತ್ತೀನಿ, ಇಲ್ಲಿ ಹತ್ತೀನಿ. ಹಾಂ.
ಬಾ.
ಇಲ್ಲಿ ಹತ್ಲ್ಯಾ? ಇಲ್ಲಿ ಹತ್, ನಿಮ್ಮ ಮಮ್ಮಿ ತಲೆ ಮ್ಯಾಗ ಹತ್ತಿಲಿ. ಇಲ್ಲಿ ಹತ್ತು, ಇಲ್ಲಿ ಹತ್ತು.
ಇಲ್ಲಿ ಹತ್ತಿಲಿ, ಇಲ್ಲಿ ಹತ್ತೆ.
ಬಿದ್ದು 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 ಹಂಗೆ ತಳಕ್ ಮಾಡ್ರಿ.
ಇವು ಇವು ಇವು.
ಇವು ಹತ್ತಿದೆ ನಿಮ್ಮ ಮಮ್ಮಿ ತಲೆ ಮ್ಯಾಗ.
ಹ್ಮ್.
ಮತ್ತೆ ಹಾಕ್ಬೇಕೀಗ ಒಮ್ಮೆ ಅಕ್ಕ, ಒಮ್ಮೆ ಮಮ್ಮಿ.
ಏಸದ ಯಾರದನ?
ಒಂದ್ ಹೊಡಿ, ಒಂದು ಒಂದು ಹಾಕು ಈಗ.
ಬೋ ಬೋ ಬರ್ರಿ ಬಾ ಬರ್ರಿ.
ಪೋ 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 ಪೋ. ಚಿನ್ನಿ, ಟಾಟಾ ಮಾಡು, ಟಾಟಾ ಮಾಡು. ಉಪ್ಪ ಕೊಡು, ಉಪ್ಪ ಕೊಡು ಅವ್ರಿಗೆ.
ಉಪ ಕೊಡು. ಉಪ ಕೊಡು.
ಉಪ್ಪ ಕೊಡು. ಉಪ್ಪ ಕೊಡು.
ಕೈ ಕಟ್ಟವ.
ಕೈ ಕಟ್ಟು.
ಹ್ಮ್.
ಐತಿದು.
ಕ್ಲಾಪ್ಸ್.
ಗ್ಲಾಸ್ ಆಗ್ತೈತಿ ಇದು. ಮತ್ತೇನೇನು ಕೊಟ್ರಿ?
Thanks ಕೊಡು, thanks ಕೊಡು, thanks ಕೊಡು.
thanks ಕೊಡು, thanks, thanks, ಹಾಂ, thanks, thanks, ಹಾಂ, thanks.
Thanks, thanks.
ನೀ ನೀ ಕೊಡು thanks.
ನೀ ಕೊಡ thanks.
ಹಾಂ, ಮಮ್ಮಿ ಕೊಡು thanks.
Thanks ಕೊಡು. ಆ ಕೈ, ಈ ಕೈ, ಈ ಕೈ, ಇದ್ದು ಇದ್ದು ಇದ್ದು.
ಆ ಕೈ, ಈ ಕೈಲಿ ಕೊಡು, ಈ ಕೈಲಿ.
ಈ ಕೈಲಿ ಕೊಡವ, ಈ ಕೈಲಿ, ಈ ಕೈಲಿ. Thanks.
ಹಾಂ, ಜಾಣ ಮರ ಐತಿದು, ಗುಡ್ ಗರ್ಲ್ ಐತಿದು.
ಆಟ ಆಟ.
ಅತ್ತ ಅತ್ತ
ಅಲ್ಲಿ ಹತ್ತು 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 ಅಂತಿಲ್ಲ.
ಹತ್ತ ಹತ್ತ.
ಅಲ್ಲಿ ಹತ್ತಕಿನ ಕಂಪ್ಲೀಟ್ ಹರ್ದ ಬಿಟ್ಟಾವನ.
ಹಾ, ಇಲ್ಲ ಹರಿದು ಬಿಟ್ಟಾವ ಇಲ್ಲೇ.
ಹ್ಞೂ, ಆಯ್ತಾ.
ಇಂತಲ್ಲಿ ಹರಿದು ಬಿಟ್ಟಾವ.
ಹ್ಞೂ, ನೋಡ್ರಿ, ಹೊಸ ಸ್ಲಿಪ್ಪರ್ ಶಾಪಿಂಗ್ ಮಾಡ್ಕೊಂಬಂದ ಅರವಿಂದ್ ಅವ್ರ ಪಪ್ಪನ ಕರ್ಕೊಂಡೋಗಿ.
ನೋಡಿ ಹೆಂಗ್ ಬರ್ತ.
ನೋಡ್ರಿ ಫ್ರೆಂಡ್ಸ್, ಈಗ ಹಸ್ಬೆಂಡ್ ನಾಷ್ಟ ಮಾಡಕ್ಕಂತಾರ. ನಮ್ದು ಎಲ್ಲಾರ್ದು ಆಗೈತಿ.
ಅನ್ವಿತನ್ ಚಶ್ಮಾ ನೋಡಕ್ ನಾನು ಬರ್ತೇನೆ.
ನೀ ಬರ್ಕೊಡ.
ಆ, ಎದಕ್ಕ?
ನಿಂದೇನು ಕೆಲಸ ಐತಲ್ಲೇ?
ಮುಂದೆ.
ಸೊ ಅನ್ವಿತನ್ ಈಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ನೋಡ್ರಿ ಐ ಚೆಕಪ್ಪಿಗೆ. ಏನು ಚಿನ್ನಿ?
ಚಿನ್ನಿ ಚಿನ್ನಿ ಬಾ.
ಬಾ ಬಾ ಬಾ, ಹೊಂಟ್ಲ ನಿಮ್ಮ ಮಮ್ಮಿ?
ಚಿನ್ನಿ.
ಎಳ್ಕೊಂಡ್ ನಡಿ. ನೋಡಲ್ ನೋಡಲ್ ನೋಡಲ್.
ಎಲ್ಲಿಗೆ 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 ನೋಡು.
ಕುಣ್ದಾಡಕ ಅತ್ಲು.
ಎಲ್ಲಿಗೆ ಹೋಗೋಣ?
ನಾನು ನೀನು ಮ್ಯಾಚಿಂಗ್ ಚಿನ್ನಿ, ನಾನು ಚಿಕ್ಕಮ್ಮ ಮ್ಯಾಚಿಂಗ್.
ನಿನ್ನೆ ನೀನಂತ ಅನ್ಕೊಂಡ ಮಮ್ಮಿ.
ಹ್ಞೂ, ಇಬ್ರು ನಾನು ನೀನು ಸೇಮ್ ಹಾಕೊಂಡಿದ್ದಿಲ್ಲ ಡ್ರೆಸ್. ಅದಕ್ಕೆ ನಿನ್ನ ಮಾಡಿಲ್ಲ ಅನ್ಸತ್ ನಾವು ಸ್ವಲ್ಪ ಹೊತ್ತು. ಇಕ್ಕಟ್ ನೀವು ಹಿಂದ್ ಬರೋದ್ ನೋಡಿ ಅಬ್ಸರ್ವ್ ಮಾಡಿಲ್ಲ ನೋಡಿ ಕಳ್ಳಿ. ನೋಡ್ರಿ ಫ್ರೆಂಡ್ಸ್, ನಾನು ತಂಗಿ ಮ್ಯಾಚಿಂಗ್ ಆಗಿ ಇವತ್ತ. ಸೊ ಸ್ವಲ್ಪ ಈಗ ಹೊರಗೆ ಕೆಲಸ ಐತಿ, ಹೊಂಟಿವಿ ನಾನು ತಂಗಿ. ಬಳಿ ತೊಗೊಂತೇನಾ? ಬಳಿ ತೊಗೊಂತೇನಾ? ಏ ಹಾಂ, ಇರ ಇರ ಇರ, ಸರಿಲ್ಲ ಎಲ್ಲಿತ್ತಿದ್ದು? ಇರ ಇರ ಇರ. ಯಾರದ್ರ ನೋಡಿಲ್ಲ ಗುಂಡಕ್ಕ? ಯಾರದ್ರಿಲ್ಲ? ಯಾರದ್ರ? ಹ್ಞೂ ಹ್ಞೂ, ತಗಲು ತಗಲು. ಅನಿತ ಹೋಗಿ ತಳಿಸ್ಕೋ. ಹ್ಞೂ, ಡ್ಯಾನ್ಸ್ ಮಾಡ್ತೀರ ಇಬ್ರು? ದೊಡ್ಡಪ್ಪ ನೀವು?
ವನಿತಾ.
ಹಾಂ ಚಿನ್ನಿ, ದೊಡ್ಡಪ್ಪ ನೀನು ಡ್ಯಾನ್ಸ್ ಮಾಡ್ತೀರಿ?
ಡ್ಯಾನ್ಸ್ ಮಾಡಕತ್ತಾಳ.
ಹ್ಞೂ, ಕುಣ್ದಾಡ್ತಾರ.
ಬಾ.
ಕುಣಿತಾಳ ಕುಣಿತಾಳ.
ಬಾ ವನಿತಾ.
ಮುಂದೇನಾಯ್ತಲ್ಲಿ?
ಇಂತಾವ.
ಹಾಂ ಅಂತ ಸರ್ಚ್ ಮಾಡ.
ಬಿಡ್ಲ.
ಸಾಕಾತ ಅನ್ಚಿನಿ? ಆ ಚಿನ್ನಕ್ಕ ನೋಡಲ್ಲಿ ಬುರ್ರ ನಾನು ಹುರ್ಪಾಗ ಚಿನ್ನಿ ಈಗ.
ಕಳ್ಸಿ ನೋಡು.
ಪಿಂಕ್ ಟಿ ಶರ್ಟ್ ಹಾಕೊಂಡೆ.
ಅದು ವೈಟ್ ಟಿ ಶರ್ಟ್ಸ್ ಎಲ್ಲೋ ಇಟ್ಟಿ.
ಆಕಿಗೆ ಶೂ ಟೈಪ್ ಇರೋದು ತಗೋಬೇಕಾಗಿತ್ತು ಚಪ್ಪಲ್. ನೋಡಲ್ಲಿ ಆಕಿ.
ಯಾರಿಗೆ?
ಚಿನ್ನಿಗೆ ಅವು ಉಳ್ತಾವ ಆಕಿಗೆ, ನೈಸನ್ನು ತಗೋಬೇಕಿತ್ತು.
ಹಾ.
ಈಗ ತಗೋಣಂತ. ನೋಡು ಹುಡುಗ್ರ ಜೊತೆ ಹೆಂಗೆ ಆಡಕತ್ತಾವ. ಏನು ಆಕಿನ ಕರ್ಕೊಂಬರಕ್ಕೆ ನಾನು ಈಗ ಚಿನ್ನಿ?
ಬಾಯ್ ಮಾಡು, ಬಾಯ್ ಬಾಯ್.
ಆಯ್ತಾದ್ರೆ ಮತ್ತೆ.
ಬಾಯ್.
ಹೋಗ್.
ಹೋಗ್ತೀರಿ ಬ್ರ? ನಿಮ್ಮ ಮಮ್ಮಿ ಇಲ್ಲೇ ಇರ್ತಾಳ ನೋಡು. ಹಾಂ.
ಪಪ್ಪ, ನೀ ಹಂಗ ಒಂದ್ ರೌಂಡ್ ಹಾಕು.
ಯಾರನ್ನು ಕರ್ಕೊಂಬರ್ತಿ? ಗಟ್ಟಿ ಹಿಡ್ಕೋಕಿನ.
ಗಟ್ಟಿಗೆ ಹಿಡ್ಕೋ.
ಓಯ್ ಬಂದ್ಲು ನೋಡ್ರಿ ನಮ್ಮ ಚಿನ್ನಿ ಒಂದ್ ರೌಂಡ್ ಬೈಕಿನ ಮ್ಯಾಗ.
ದಾವಕಿತ್ತಿ.
ಒಯ್ ಬಂದ್ರೆ ಒಂದ್ ರೌಂಡ್.
ಹೋಗಿ ಬಂದ್ರು.
ಈಗ ಒಲ್ಲಂತ.
ಅತ್ತ.
ಹತ್ತಿ ನಾನು, ಹತ್ತಿ ನಾನು. ಬಾರವ ಚಿನ್ನಿ.
ಬಾ ಬಾ, ಬಾಯ್ ಬರ್ತಾರ ಬಾ. ಬಾಯ್ ಬನ್ನಿ ಆಡಿ ಅಂತ, ಬಾಯ್ ಬನ್ನಿ ಆಡಿ ಅಂತ.
ನೋಡಲ್ಲಿ. ಈ ಟಾಟಾ ಮಾಡ. ಈ ಅರುಣ್ ಇಲ್ಲೇ ಮನೆ ಬಿಡ್ಬೇಕಿಲ್ಲ ಅವನ್ನ. ಹಾ, ಮಕ್ಕೊಂದ್ ನಿದ್ದೆ ಹೊಡಿರಿ ಇನ್ನು
ಹಾ.
ಮನ್ಯಾಗಿಬ್ರು.
ನಾ ಏನ್ ಮುಕ್ಕಟಕ ಇಲ್ಲ ಹೋಗ್.
ಮತ್ತೇನ್ ಮಾಡ್ತಿ?
ಬಾಯ್.
ಏಯ್ ಹೋಗ್ಯಾಳ ಸಕ್ಕಿ ಸುಮ್ಮಿರಿ ಈಗ.
ಬಾಯ್.
ನೋಡಲ್ಲ ಬರಕ್ ರೆಡಿನ ಅದಾಳ ಮಾತಕ್ಕಿ.
ಬರ್ತೇನೆ.
ಬಾ.
ಸುಮ್ಮನೆ ಇರ್ತಿಲ್ಲ ಅಲ್ಲಿ.
ಹ್ಮ್.
ಬಾ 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 ಬಾ
ಏ ಅಳಿಸ್ಬೇಡ ಅನ್ವಿತಾ.
ಕೊಡು ಕೊಡು ಅಲ್ಲಿ. ಇಲ್ಲಿ ಬಾ ಇಲ್ಲಿ.
ಉಂಬೋ ಅಯ್ಯವ್ವ. ಹಾ.
ಬಾ
ಬಾಯ್ ಬಾಯ್.
ಬಾ.
ಹೋಗು ಮಮ್ಮಿ ಹತ್ರ ಹೋಗು.
ತಿನ್ನೋಣ. ಬಾ ಮತ್ತ.
ಹಾ ಹಾ, ಅಲ್ಲಿಗ.
ಹೋಗಂಗಿದ್ರ ಹೋಗ.
ಅಯ್ಯೋ, ಟಾಟಾ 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 ಟಾಟಾ.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಐ ಚೆಕಪ್ಪಿಗೆ ಕರ್ಕೊಂಡು ಬಂದೀವಿ ಈಗ ಅನ್ವಿತನ. ಇದಕ್ಕೂ ಮೊದಲು ಒಂದ್ಸಲ ಬಂದಿದ್ವಿ ಇಲ್ಲಿ ಐ ಚೆಕಪ್ಪಿಗೆ. ಅವಾಗೇನು ಕಣ್ಣೇನೋ ರೆಡ್ಗಾಗಿತ್ತು, ಸೊ ಅದ್ರ ಸಂಬಂಧ ಬಂದಿದ್ವಿ. ಈಗ ಯಾಕೆ ಬಂದೀವಿ, ಏನು ಪ್ರಾಬ್ಲಮ್ ಆಗೈತಿ ಅಂತಂದ್ರೆ, ಆಕಿ ಹಿಂಗೆ ಓದ್ಬೇಕಾದ್ರೆ ಬರಿಬೇಕಾದ್ರೆ ಭಾಳ ಸಮೀಪ ಫುಲ್ಲು ತಲೆನ ಫುಲ್ ಕೆಳ ಬಗ್ಸಿ ಬರೀತಿರ್ತಾಳೆ. ಸೊ ಸುಮ್ಮನೆ ರಿಸ್ಕ್ ಯಾಕೆ, ಒಂದ್ಸಲ ಚೆಕ್ ಮಾಡಿಸ್ಬಿಡೋಣ ಅಂತಂದು ಚೆಕ್ ಮಾಡ್ಸಕ್ಕಂತೀವಿ. ನೋಡೋಣ ಏನು ಹೇಳ್ತಾರೆ ಡಾಕ್ಟರ್ ಅಂತ.
3847. ಇದು ಕಾಣ್ತಾ ಇಲ್ಲ. ಒಂದು ನಂಬರ್ ಕಾಣ್ತಾ ಇಲ್ಲ. 28248 4 6 274.
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಡಾಕ್ಟರು I checkup ಮಾಡಿದರು ಅನ್ವಿತಾಗ. ಈಗ ಗ್ಲಾಸ್ ಬಂದವು. ಒಂದು ಕಣ್ಣಿಗೆ ಸ್ವಲ್ಪ ಜಾಸ್ತಿ ನಂಬರ್ ಐತಂತ, ಇನ್ನೊಂದು ಕಣ್ಣಿಗೆ ಸ್ವಲ್ಪ ನಂಬರ್ ಐತಂತ. ಸೊ ಗ್ಲಾಸ್ ಹಾಕ್ಕೋಬೇಕು ಕಂಪಲ್ಸರಿ ಅಂತಂದು ಹೇಳ್ಯಾರ. ಅನ್ವಿತಾಗ ಒಂದು ಸ್ವಲ್ಪನೂ ಇಷ್ಟ ಇಲ್ಲ ಸ್ಪೆಕ್ಸ್ ಹಾಕ್ಕೊಳಕ್ಕೆ. ಸೊ ಹಂಗಾಗಿ ನಾವಲ್ಲೆ ಒಲ್ಲೆ ಅನ್ನಕತ್ತಾಳ. ಈಗ ಫ್ರೇಮ್ ಚಾಯ್ಸ್ ಮಾಡ್ಕೊಳ್ಳೋದೈತೆ ನೋಡ್ರಿ, ನಿಮ್ಗೆ ಯಾವ್ದು ಬೇಕದು ಅಂಥೇಳಿ. ಒಟ್ಟು ಚಾಯ್ಸ್ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ ಆಕಿ. ಬೆಳಗ್ಗೆ ಹಾಕ್ಕೊಂಡಿದ್ದ I ಗ್ಲಾಸ್ನ ನೈಟ್ ಮಲ್ಗೋವಾಗನ ಬಿಚ್ಚಿಡ್ಬೇಕಂತ. ಸೊ ಮಿನಿಮಮ್ ಒಂದು 5 ವರ್ಷ ಹಾಕ್ಕೋಬೇಕಂತ ನೋಡ್ರಿ, ಡೈಲಿ ಕಂಟಿನ್ಯೂ ಆಗಿ ಹಾಕ್ಕೋಬೇಕಂತ, ಒಂದು ದಿನನೂ ಮಿಸ್ ಮಾಡೋಂಗಿಲ್ಲ ಅಂತ. ಒಂದು ದಿನನೂ ಅಲ್ಲ, ಒಂದು ಗಂಟೆನೂ ಮಿಸ್ ಮಾಡೋಂಗಿಲ್ಲ ಅಂತ ಸೊ ಡಾಕ್ಟರ್ ಹೇಳಿದರು. ಬುಕ್ಕಿಗೂ ಕಣ್ಣಿಗೂ ಭಾಳ ಡಿಸ್ಟೆನ್ಸ್ ಇರ್ತಾನೆ ಇರಲಿಲ್ಲ ಫ್ರೆಂಡ್ಸು. ಹತ್ತಿರದಿಂದ ನೋಡಿ ಬರೆದು ಬರೆದು ಈ ರೀತಿ ಪ್ರಾಬ್ಲಮ್ ಮಾಡ್ಕೊಂಡ ನೋಡ್ರಿ. ಸೊ ಮೊದಲಿಂದ ನಾವು ಅಬ್ಸರ್ವ್ ಮಾಡ್ಕೊತಾನೆ ಬಂದೀವಿ, ಹೇಳ್ಕೊತಾನೆ ಬಂದೀವಿ, ಡಿಸ್ಟೆನ್ಸ್ ಇರಲಿ, ದೂರದಿಂದ ನೋಡಿ ಓದಬೇಕು, ಅಕ್ಷರಗಳನ್ನ ದೂರದಿಂದ ನೋಡಿ ಬರಿಬೇಕು ಅಂತೇಳಿ. ಸೊ ನಾವು ಹೇಳೋದಕ್ಕೆ ಅಷ್ಟೊಂದು ಲಕ್ಷಣ ಕೊಡವಳು ಎಷ್ಟು ಹೇಳಿದ್ರು. ಸೊ ಈಗ ನೋಡ್ರಿ, ಸಮೀಪಿಂದ ಬರೆದು ಬರೆದು ಸಮೀಪಿಂದ ಬುಕ್ ಅಕ್ಷರ ಎಲ್ಲ ನೋಡಿ ನೋಡಿ ಸೊ ಈ ರೀತಿ ಇವಾಗ I glass ಬಂದವು. ಈಗ ಅನ್ವಿತಾಗ ಬೇಜಾರು ಒಂದು ರೀತಿ, ಏನು ಮಾಡೋದಪ್ಪ ಅಂತಂದು. ಹಿಂಗೆ ಡೌಟ್ ಬಂದನ ಮೊದಲು ಒಂದು ವರ್ಷನ 2 ವರ್ಷದಿಂದ ಚೆಕಪ್ ಮಾಡಿಸಿದ್ವಿ. ಸೊ ಅವಾಗ ಇನ್ನೂ ಏನು ಬಂದಿರಲಿಲ್ಲ. ಸೊ ಈಗ ಬಂದವು ನೋಡ್ರಿ.
ಹ್ಞೂ, ಕ್ಯಾಪ್ ಕಟ್ಟಿಸ್ಕೊಳಕ್ ಹೆಂಗ್ ಮಾಡ್ತಾನ ನೋಡು. ಕಿವಿ ಮುಚ್ಚಬೇಕು ಮೇನ.
ಅದಕ್ಕ.
ನೋಡಿ, ಸಣ್ಣ ಹನಿ ಉದ್ರಾಕಂತೈತಿ. ಮಳೆಯಾಗನ ಬಂದ್ವಿ ಅನ್ವಿತನ ಹಾಸ್ಪಿಟಲ್ ಚೆಕಪ್ ಮಾಡಿಸ್ಕೊಂಡು. ಜೋರೇನಿಲ್ಲ, ಸಣ್ಣಗೈತಿ. ಸೊ ಈಗ ನಂದು ಒಂದು ಸ್ವಲ್ಪ ಹೊರಗೆ ಕೆಲಸ ಐತಿ, ತಂಗಿನ ಕರ್ಕೊಂಡು ಹೋಗ್ತೀನಿ.
ವೀಲ್ ತುಂಬ.
ಡಿಮಾರ್ಟ್ಗೆ ಹೋಗಲಿ ಈಗ.
ನೋಡ್ರಿ, ಈಗ ಕುದಿಸಿದ ಶೇಂಗಾ ತಿನ್ನಕಂತಾರ.
ನೀವು ಬೇಕು ಬೇಡ.
ನಾನು ಈಗ ಜಸ್ಟ್ ಊಟ ಉಣ್ಣೆಲ್ಲ. ಈ ಕಡೆ ತಿನ್ನಕ್ಕೆ ಬರ್ತಿತ್ತಿಲ್ಲ, ಭಾಳ ಬಂದಿಂದ.
ಹ್ಞೂ, ಊಟ ಟೈಮ್.
ಊಟದ ಟೈಮ. ಹಾಗೆ ನೋಡಲ್ಲ, ಇದನ್ನ ತೆಗೆದು ಅದಕ್ಕೆ ಅದನ್ನ ತೆಗೆದು ಇದಕ್ಕೆ ಹಾಕಕತ್ತ.
ಓಯ್ ಆ ಸಹಿ ಐತ.
ತಿನ್ನು ತಿನ್ನು ತಿನ್ನವ ಅಂದ್ರೆ ಸಿಟ್ಟು ತಿನ್ನಕ್ಕೆ ಹಿಚಿ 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 ಗಿಡ.
ಇಟ್ಟೇನು ಇಟ್ಟೇನು.
ಹಾಕ ನೀವು.
ಹಾಕವನ್ನ ಇವನ್ನ ಹಾಕಿ ಇವನ್ನ.
ಹಾಕಿಲ್ಲ, ಮತ್ತೆ ಕೆಬ್ರು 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 ಅಷ್ಟು ತಳಗ ಹಾಕೊಂಡ್ಲು.
ಹಾಕ್.
ಹಾಕ.
ಇವನ್ನ ಹಾಕಿ ಹಿಂಗ ಹಿಂಗ ಹಾಕಿ ಹಿಂಗ.
ಹಾಕ್ ಹಾಕ್.
ಹಿಂಗ ಹಾಕಿ ಹಿಂಗ.
ಹಾಕ.
ಹಾಕ್ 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 ಹಾಕ್.
ಹಾಕಿ ಇವನ್ನ ಅದ್ರ ಹಾಕ್.
ಹಾಕ್. ಹಾಕ್ ಹಾಕ್.
ಹಾ, ಹಂಗ ಹಾಕ. ಹಾಕ್. ಹಾಕ್.
ಹಾಕ್.
ಹಾಕ್.
ಹಾಕ್.
ಹಾಕ್.
ಹಾಕ್.
ಹಾ, ಗುಡ್ ಗರ್ಲ್.
ಹಾಕ್.
ಅದು ನೀವೇ ಅಷ್ಟು ತಿಂಡಿ ಮಾಡ್ತಾರ ಅದೇ.
ಇಲ್ಲ.
ನೋಡ್ತಾ.
ಮಾಡ್ತಾರ.
ನೋಡ್ತಾ. ಕೈಯಾಗ ಕೊಡ್ಲ್ಯಾ?
ಏ ಹೊಡಿ ಬಿಡ ಹಂಗ.
ನೋಡಲ್ಲಿ ಶೇಂಗಾ ಹೆಂಗ್ ಪುಡ್ತಾರ ಹಂಗ ಪುಟ್ಟಕ್ ಹೋಗಿ ಅದನ್ನ ಎಲ್ಲ ನೋಡ್ತದ ನೋಡಿದು. ಆ ಪಿನ್ ಟು ಪಿನ್ ಹೆಂಗ್ ಮಾಡ್ತಾರ ಹಂಗ ಮಾಡ್ತಾವ. ಹೂವ ಹೂವ ದೊಡ್ಡ ಬಡಿಯಕತ್ತ ನೋಡಲ್ಲಿ. ಹ್ಮ್. ಯಾಕ
ಏನ್ ಬರಿ ಅಂದ?
ಅಕ್ಕ ಬಂದ್ಲನ? ಅಕ್ಕ ಬಂದ್ಲ? ಹ್ಞೂ, ಟಾಟಾ ಚಿನ್ನಿ, ಟಾಟಾ. ಅದ ಅನ್ವಿತರ ನೀನಾರು ಹೋಗಿದ್ದೆ ಅಂದ್ರೆ ನಾನು ಬರ್ತೀನಿ ಬಾ ಬಾ ಮಾಡ್ತಿದ್ಲು. ಚಿನ್ನಿ ಟಾಟಾ. ಒತ್ಕೋ ಒತ್ಕೋ ಲೇಕಿನ ಒತ್ಕೋ.
ಇದು
ಹಾ, ನೀನು ಬಾ, ನೀನ ಬಾ ಫಸ್ಟ್.
ಒಂದು ಒಂದು.
ಟಾಟಾ ಟಾಟಾ ಮಾಡ್ರಿ. ಓ ಡಿಮಾಟ್ರ, ಡಿಮಾರ್ಟ್ಗೆ ಹೋಗೋಣ, ಡಿಮಾರ್ಟ್ಗಿಲ್ಲ.
ಸೊ ಎಸ್ ಫ್ರೆಂಡ್ಸ್, ಈಗ ರೋಡ್ ವ್ಯೂ ನೋಡ್ತಾ ಇರ್ಬೋದು. ರೋಡ್ ಮೇಲೆ ಯಾವ ರೀತಿ ಲೈಟಿಂಗ್ ಡೆಕೋರೇಷನ್ ಮಾಡ್ಯಾರ ಅಂತಂದು. ಈ ವರ್ಷ ಅಂತೂ ಮಸ್ತ್ ಮಸ್ತ್ ಮಾಡ್ಯಾರ ಫ್ರೆಂಡ್ಸ್. ಆ್ಯಕ್ಚುಲಿ ನಾವು ಈ ಸೈಡ್ ಬಂದೇ ಇಲ್ಲ. ಅಂದ್ರೆ ಗಣೇಶ ಹಬ್ಬ ಎಲ್ಲ ಯಾವ ರೀತಿಯಾಗಿ ಗ್ರ್ಯಾಂಡಾಗಿ ಲೈಟಿಂಗ್ ಡೆಕೋರೇಷನ್ ಮಾಡಿ ಮಾಡ್ತಾರೆ ನೋಡ್ರಿ. ಸೊ ಅದೇ ರೀತಿ ನವರಾತ್ರಿ ಹಬ್ಬ, ದಸರಾ ಹಬ್ಬನೂ ಸೊ ಈ ರೀತಿ ಲೈಟಿಂಗ್ ಡೆಕೋರೇಷನ್ ಮಾಡಿ ವೆರೈಟಿ ವೆರೈಟಿ ಎಲ್ಲ ಏರಿಯಾಗಳಲ್ಲೂ ದುರ್ಗಾದೇವಿ ಮೂರ್ತಿಗಳನ್ನ ಕುಂದಿರ್ಸಿರ್ತಾರೆ. ಸೊ ನಮಗೆ ಹೋಗೋಕೆ ಟೈಮ್ ಸಿಗುವಲ್ದು.
ಎಸ್ ನೋಡ್ರಿ ಫ್ರೆಂಡ್ಸ್, ನಾವು ಹೊರಗೆ ಹೋಗಿ ಬರುವುದರೊಳಗೆ ಏನು ಮಾಡಿದ್ದಾರೆ?
ನಾನು ತಿಂದಿಲ್ಲ, ನಾವು ಯಾರು ತಿಂದಿಲ್ಲ.
ಹಪ್ಪಳ ಕರೆದಿದ್ದಾರೆ, ಬಜ್ಜಿ ಮಾಡಿದ್ದಾರೆ. ವಾ.
ಖಾರದ ಮೆಣಸಿನ್ಕಾಯಿ.
ಹಾ.
ಒಂದು ನೋಡಕ್ಕೆ ನೆಲ್ಲ ಹಚ್ಚ ನೀನು ಚಿನ್ನಿ. ಮಾಡ್ಕೆಟ್ ಮ್ಯಾಗ ಇಟ್ಬಿಟ್ರಲ್ಲ.
ನಾವ ತಿಂದಿಲ್ಲ.
ಹಾ, ಮಾಡ್ಕೆಟ್ ಟೇಸ್ಟ್ ಮಾಡಿಲ್ಲ.
ತಿಂದೇ ಇಲ್ಲ. ಎಲ್ಲಾರು ಬಂದು ತಿಂದ್ರ ಅದನ್ನ ಮ್ಯಾಗ ಇಟ್ಟಿವಿ.
ನಾವ್ ಒಂದ ಟೇಸ್ಟ್ ಮಾಡಿದೆ, ಘಮ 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 ವಾಸನೆ ಬರಾಕತ್ತ ಹೊರಗಿಂದ ಬರೋಣ.
ನಮ್ಗ ಇಲ್ಲಿ ವಾಸನೆ ಬರೋದು, ಈಕಿ ವಾಸನೆ ಬಂತು.
ನೀವು ಮಾಡಿಲ್ಲ ಏನು, ಅದಕ್ಕೂ ವಾಸನೆ. ಇವು ಎದ್ರ ಆಲೂಗಡ್ಡಿ?
ಸೊತ್ತಿಗೆ.
ಸೌತೆಕಾಯಿ ಬಜ್ಜಿ, ಆಲೂಗಡ್ಡೆ ಐತಲ್ಲ.
ನಾ ವೆರೈಟಿ ವೆರೈಟಿ ಮಾಡ್ತೀವಿ.
ಸೊತ್ತಿಗೆ ಬಜ್ಜಿ.
ಸೌತೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಮತ್ತೇನು ಮಾಡಿ ವೆರೈಟಿ?
ಬದ್ನಿಕಾಯಿ ಬಜ್ಜಿ.
ಇದ್ರಾಗ ಹೇಳಕತ್ತೀನಿ, ಬದ್ನೆಕಾಯಿ ಬಜ್ಜಿ ಮಾಡ್ತಾರೆ ಬಿಡು, ಹಿರ್ಕಾಯಿ ಬಜ್ಜಿ ಮಾಡ್ತಾರ, ಆಲೂಗಡ್ಡೆ ಬಜ್ಜಿ ಮಾಡ್ತಾರ.
ಹಾಗಲಕಾಯಿ ಬಜ್ಜಿ.
ಹಾಗಲಕಾಯಿ ಬಜ್ಜಿ ಮಾಡ್ತಾರ, ಮೂಲಂಗಿ ಬಜ್ಜಿನೂ ಮಾಡ್ತಾರಂತ. ನೋಡ್ಕೊ ನಿಮ್ಮ ಮಮ್ಮಿ ಹೆಂಗ್ ಹೊಲಿತಾಳಂತೆ. ಹ್ಞೂ ಹಾಂ.
ಏ ಅನ್ಮಿತ್, ಹಾಕೊಂಡ್ ನೋಡಿದ ನಾ ಹತ್ತಾಗುತ್ತೋ ಏನೋ.
ಆ ಟಾಪ್ ಸೈಜ್ ಹಿಡ್ದಿಲ್ಲ ನೀನು?
ಮೈಯಾಗಲ್ಲ, ಮೈಯಾಗ ಹತ್ತಾಗುತ್ತ ಆಕಿಗೆ.
ಆ ಟಾಪ್ ಸೈಜ್ ಹಿಡ್ದಿಲ್ಲ ನೀನು? ಆ ಟಾಪ್ ಸೈಜ್ ಹಿಡಿದು ಬರ್ತೈತೆ.
ಟಾಪ್ ಅಳತಿ ತಗೋನೆ.
ಚಿನ್ನಿ, ಟಾಟಾ ಮಾಡವ, ಟಾಟಾ ಚಿನ್ನಿ.